ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹಾಂ ಸರ್.
ಇದೊಂದು ದೋಸ್ತ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಅಶೋಕ್ ಲೇಲ್ಯಾಂಡ್.
ಹಾಂ ಸರ್, ಹೌದು ಸರ್.
ಮಾಡಲ್ ಎಷ್ಟು?
ಮಾಡಲ್ ಹದಿಮೂರು ಸರ್.
ಓನರ್?
ಓನರ್ ಒಂಬತ್ತು ಸರ್ ನಾವು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಏನು ಇಲ್ಲ.
ಲೋನ್ ಏನಾರ ಐತಾನೆ ಗಾಡಿ ಮೇಲೆ?
ಇನ್ಶೂರೆನ್ಸ್ ಲೋನ್ ಸರ್ ಐತೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್, ನಾನು ನೋಡಲಿಲ್ಲ ಸರ್ ರನ್ನಿಂಗು. ಎರಡು ಚಿಲ್ಲರ್ ಆಗಿದೆ ಸರ್.
ಟೈರ್ಗಳನ್ನು?
ಟೈರ್ಗಳು ಸೆವೆನ್ ಪರ್ಸೆಂಟ್ ಆಯ್ತು ಸರ್.
ಯಾವ ದೋಸ್ತ್ ಪ್ಲಸ್ ಎಲ್ ಎಸ್ ಇದು?
ಏನು ಸರ್?
ದೋಸ್ತ್ ಪ್ಲಸ್ ಎಲ್ ಎಸ್ ಇದು?
ದೋಸ್ತ್ ಫ್ರೆಶ್ ಸರ್.
ದೋಸ್ತ್ ಪ್ಲಸ್ಸಾ?
ಹಾಂ ಸರ್.
ಹ್ಞೂ, ಇದ್ರೊಳಗಡೆ ಮ್ಯೂಸಿಕ್ ಪ್ಲೇಯರ್ ಐತ್ರ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಮ್ಯೂಸಿಕ್ ಗ್ಯೂಸಿಕ್ ಏನಿಲ್ಲ ಸರ್, ಒಂದು ಸ್ಪೀಕರ್ ಐತಿ.
ಹ್ಞೂ.
ಒಂದು ಟೇಪ್ ಐತೆ ಸರ್, ಅಷ್ಟೇ, ಮತ್ತೆ.
ಮತ್ತು ಗಾಡಿ ಕಂಡೀಷನ್ ಚೆನ್ನಾಗಿರ್ತಾನೆ?
ಹಾಂ, ಕಂಡೀಷನ್ ಚೆನ್ನಾಗಿದೆ ಸರ್. ಕಂಡೀಷನ್ ಬೇಕಾದಂಗೆ ಬಂದು ಚೆಕ್ ಮಾಡಿ ಹೋಗಿ ಸರ್.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಇದು ಹುಣಸಗಿ ತಾಲೂಕು ಸರ್, ಮುದ್ನೂರು ಕೆ.
ಹುಣಸಗಿ ತಾಲೂಕು?
ಮುದ್ನೂರು K sir.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಹುಣಸಗಿ ಹುಣಸಗಿ ಏನು ಸರ್?
ಹುಣಸಗಿ.
ಹುಣಸಗಿ ತಾಲೂಕು ಸರ್.
ಹ್ಞೂ.
ಮುದ್ನೂರು ಕೆ ಸರ್, ಕೆಂಬೆ ಹತ್ರ.
ಎಷ್ಟು ಹೇಳ್ತೀರಾ ರೇಟು?
ಮೂರು ಇಪ್ಪತ್ತೈದು ಸರ್.
ಎಷ್ಟಣ್ಣ?
ಮೂರು ಇಪ್ಪತ್ತು ಸರ್.
ಮೂರು ಇಪ್ಪತ್ತು. ಮಾಡಲು?
ಮಾಡಲ್ ಹದಿಮೂರು ಸರ್.
ಹದಿಮೂರು ಮಾಡಲು, ಮೂರು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಮೂರಕ್ಕಾದ್ರೆ ಬಿಡೋಣ ಸರ್.
ಮೂರು ಲಕ್ಷ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು.